Hi guys, good morning, welcome back my YouTube channel. ಇವತ್ತು ನಾನು ಟೆರೆಸಿಗೆ ಬಂದಿದ್ದೀನಿ. ಇವತ್ತು ನಾನು ಟೆರೇಸಲ್ಲಿ ಎಲ್ಲ ಗಲೀಜಾಗಿ ನಿಂತಿದೆ. ಯಾಕಂತಂದರೆ ಹೂವಿನ ಪಾಟ್ಗಳೆಲ್ಲ ಇಟ್ಟಿದ್ದೀವಲ್ವಾ, ಅಲ್ಲೆಲ್ಲ ಎಲೆಗಳೆಲ್ಲ ಉದುರಿ ಮತ್ತು ಅದು ಮಣ್ಣೆಲ್ಲ ಉದುರಿ ಇಲ್ಲೆಲ್ಲ ಗಲೀಜಾಗಿದೆ. ನಾನು ಹೋದ ವಾರದಿಂದ ಗಿಡಗಳನ್ನ ಕಟಿಂಗ್ ಮಾಡೋದು ಮತ್ತು ಅದಕ್ಕೆ ಗೊಬ್ಬರ ಹಾಕೋದು, ಆಮೇಲೆ ಫರ್ಟಿಲೈಸರ್ ಹಾಕೋದು ಎಲ್ಲ ಮಾಡ್ತಿದ್ದೆ. ಇವತ್ತು ನಾನು ಅದನ್ನು ಟೆರೆಸ್ ತೊಳೆಯೋಣ ಅಂತ ಬಂದಿದ್ದೀನಿ. ನೋಡಿ, ಎಷ್ಟೊಂದು ಗಿಡದ ಎಲೆಗಳು ಉದುರಿದೆ. ಮ ಅದನ್ನೆಲ್ಲ ಕ್ಲೀನ್ ಮಾಡಬೇಕು, ಮತ್ತು ನೀರು ಹಾಕ್ಕೊಂಡೆಲ್ಲ ತೊಳಿಬೇಕು, ಮತ್ತು ಗಿಡಕ್ಕೆಲ್ಲ ನೀರು ಹಾಕಬೇಕು, ಮತ್ತು ಹೂವು ಬಿಡಿಸ್ಕೋಬೇಕು. ಎಲ್ಲ ಫುಲ್ ಕೆಲಸ ಇದೆ. ಅವರೆಕಾಯಿ ಕೂಡ ನೋಡಿ ಬಿಡಿಸ್ಕೋತಾ ಇದ್ದೀನಿ. ನೋಡೋಣ, ಈಗ ಸ್ಟಾರ್ಟ್ ಮಾಡ್ತೀನಿ. ಎಷ್ಟೊತ್ತು ಮುಗಿಯುತ್ತೆ ಅಂತ ಗೊತ್ತಿಲ್ಲ.
ನೋ.
ಹಾಂ, ಬಿಡ್ಸ್ಕೊ ಬರ್ಬೇಕಲ್ವಾ?
ಹೌದು.
ಹ್ಞೂ, ನೋಡಿ ಬಂದು ಫಸ್ಟ್ ನೋಡಿ ಇಲ್ಲಿ ಹೆಂಗೆ ಕಟ್ ಮಾಡಿಬಿಟ್ಟಿದ್ದೀನಿ ಬಂದ ತಕ್ಷಣ.
ಓ.
ನನಗೆ ಗೊತ್ತಿಲ್ಲ. ನೋಡಿ ಇಲ್ಲಿ ಇದನ್ನ ಕುಂಬಳಕಾಯಿ ಗಿಡ ಒಣಗೋಗಿತ್ತಲ್ವಾ, ಅದನ್ನ ಕಟ್ ಮಾಡಕ್ ಹೋಗಿ ಇದನ್ನೇ ಕಟ್ ಮಾಡಿಬಿಟ್ಟೆ.
ಹಾಂ.
ಹಾಂ, ಅಲ್ಲ ಎಷ್ಟೊಂದು ಬಿಟ್ಟಿತ್ತಲ್ಲ.
ಶಟ್, ಎಷ್ಟು ಕಾಯಿ ಬಿಟ್ಟಿದೆ ನೋಡಿ. ಈಗ ಮಾಡುದು ನೀವು.
ಇದು ಹೂನು ಪಲ್ಯ ಮಾಡ್ಬೋದು.
ಹ್ಞೂ.
ಇದು ಬಿಡ್ಸ್ಕೊತೀನಿ, ಒಳಗಡೆ ಸಣ್ಣ ಸಣ್ಣದಿರುತ್ತೆ ಅಲ್ಲ, ಬಿಡ್ಸ್ಕೊತೀನಿ.
ಹ್ಞೂ, ಬಿಸ್ಕೊಳ್ಳಿ. ಹ್ಞೂ.
ಇದು ಹೂನು ಕೂಡ ಪಲ್ಯ ಮಾಡ್ಬೋದು.
ಹ್ಞೂ.
ಅಂದ್ರೆ ಅವಾಗ ಅಮ್ಮ ಮಾಡ್ತಿದ್ರು ಇದನ್ನ ಪಲ್ಯನ. ಇದನ್ನೆಲ್ಲ ಬಿಡಿಸ್ಕೊಂಡು ಹೆಸ್ರು ಕಾಳು ಹಾಕ್ಬಿಟ್ಟು ಇಲ್ಲ ಅಲಸಂದೆ ಕಾಳು ಹಾಕಿ ಪಲ್ಯ ಎಲ್ಲ ಮಾಡ್ತಿದ್ರು.
ಹ್ಞೂ. ಹ್ಞೂ.
ಆದ್ರೆ ಪಾಪ ನೋಡಿಲಿ ಎಷ್ಟು ಚೆನ್ನಾಗಿತ್ತಲ್ಲ, ಹೊಟ್ಟೆ ಉರಿದ್ಬಿಡ್ತು.
ಹೌದು.
ತುಂಬಾ ಹೊಟ್ಟೆ ಉರಿದ್ಬಿಟ್ಟ.
ಹ್ಞೂ.
ಇಲ್ಲಿದೆ ಅಂತ ನೋಡ್ದೆ, ಕುಂಬಳದ ಗಿಡ ಅಂದ್ಬಿಟ್ಟು ಕಟ್ ಮಾಡ್ಬಿಟ್ಟೆ. ಪರವಾಗಿಲ್ಲ ಬಿಡು, ಏನಾಗಲ್ಲ, ನೋ ಪ್ರಾಬ್ಲಮ್, ಏನಾಗಲ್ಲ.
ನೋ ಪ್ರಾಬ್ಲಮ್. ಒಂದು ಒಂದು ಅವರೆಕಾಯಿ ಗಿಡ ಕಿತ್ತಾಕಿದ್ರೆ ಮೂರು ಅವರೆಕಾಯಿ ಗಿಡ ಬೆಳೆಸಿ.
ನೋಡಿ ಇಷ್ಟು ಬಂದಿದೆ ಅವರೆ ಗಿಡ, ಅವರೆಕಾಯಿ.
ಹ್ಞೂ. ಅವರೆಕಾಯಿ.
ಈಗೆಲ್ಲ ಗೂಡ್ಸ್ಕೊಳ್ಳೋಣ, ಎಲ್ಲ ಕ್ಲೀನಿಂಗ್ ಮಾಡ್ಬೇಕು ಇವಾಗ.
ಹ್ಞೂ. ಮಾಡೋಣ ಮಾಡೋಣ.
ಹಾ, ಎಲ್ಲ ತೊಳಿಬೇಕು, ಕ್ಲೀನಿಂಗ್ ಮಾಡ್ಬೇಕು. ನೋಡಿ ಎಷ್ಟೊಂದು ಗಲೀಜಾಗಿದೆ. ಟೆರೆಸ್ ಕ್ಲೀನಿಂಗ್ ಮಾಡ್ಬೇಕು ಇವತ್ತು ಫುಲ್ಲು.
ಹ್ಞೂ.
ಹ್ಮ್ ಮತ್ತೆ ಗಿಡಕ್ಕೆಲ್ಲ ನೀರ್ ಹಾಕ್ಬೇಕು.
ಹ್ಞೂ.
ಎಲ್ಲ ಗೂಡ್ಸ್ಕೊಂಡು ಕ್ಲೀನ್ ಆಗಿ ಎಲ್ಲ ಮಾಡ್ಬೇಕು. ಹೂವೆಲ್ಲ ಬಿಟ್ಟಿದೆ, ಈಗ ಬಿಡಿಸ್ಲಿಕ್ಕೆ ಆಗಲ್ಲ.
ಹ್ಞೂ. ನಾಳೆಗೆ ಇದು.
ಹಾ, ಫಸ್ಟ್ ಕ್ಲೀನ್ ಮಾಡೋಣ, ಆಮೇಲೆ ಈ ಹಿಂಗ್ ಕಸ ಗುಡಿಸ್ದೆ ಕ್ಲೀನ್ ಮಾಡ್ಬಿಟ್ರೆ ಆ ಕಸ ಎಲ್ಲ ಹೋಗ್ಬಿಟ್ಟು ಅಲ್ಲಿ ಪೈಪ್ ಹತ್ರ ಸಿಕ್ಕಾಕೋಬಿಡು.
ಹ್ಞೂ. ಹೌದು.
ಅದಕ್ಕೆ ಫಸ್ಟು ಕ್ಲೀನ್ ಮಾಡ್ಕೊಬಿಡೋಣ, ಯಾಕಂತಂದ್ರೆ ಇಲ್ಲಾಂದ್ರೆ ಪೈಪ್ ಹತ್ರ ಹೋಗಿ ಕಸ ಎಲ್ಲ ಕಟ್ಕೊಬಿಡುತ್ತೆ.
ಹಾಂ ಹ್ಞೂ ಹೌದು.
ಅದಕ್ಕೆ ನೀಟಾಗಿ ಗುಡ್ಸ್ಕೋಬೇಕು.
ಹ್ಞೂ
ನೋಡಿ ಎಷ್ಟೊಂದಿದೆ ಅಂತ.
ತುಂಬ ಗಲೀಜಿದೆ.
ಅವಾಗ ಅವಾಗ ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡಿಲ್ಲ ಅಂತಂದ್ರೆ ಹೀಗೆ ಆಗೋದು.
ಹ್ಞೂ ಎಸ್ ಎಸ್ ಎಸ್.
ಹ್ಮ್ ನೋಡಿ ಇಲ್ಲಿ ಎಷ್ಟೊಂದು ಕಟ್ಕೊಂಡಿದೆ ಅಂತ. ಇದನ್ನ ತೆಗೆದ್ಬಿಟ್ಟು ನಾನು ಪಾಟ್ಗೆ ಹಾಕ್ತೀನಿ.
ಹ್ಞೂ
ಎಲೆ ಅಲ್ವಾ ಇದು, ಉದುರಿರುತ್ತಲ್ಲ ಗಿಡದಿಂದ, ಇದೇನು ಆಗಲ್ಲ, ಪಾಟ್ಗೆ ಹಾಕ್ಬೋದು ಇದನ್ನ.
ಹ್ಞೂ ಹ್ಞೂ ಹೌದು.
ಇದು ಗೊಬ್ಬರ ಆಗುತ್ತೆ ನೋಡು, ಎಷ್ಟು ಚೆನ್ನಾಗಿ ಗೊಬ್ಬರ ಇದೆ ಇಲ್ಲಿ ನೋಡಿ. ಇಲ್ಲಿ ಇದು ನೋಡು ಎಷ್ಟೊಂದು ಎಲೆ ಇದೆ.
ಹ್ಞೂ ಓ ಮೈ ಗಾಡ್.
ಹ್ಮ್ ಇದೇ ಗೊಬ್ಬರ ಆಗುತ್ತೆ.
ಹ್ಞೂ
ನಾನೇನ್ ಮಾಡ್ತೀನಿ, ಇದ್ರೊಳಗಡೆ ಹಾಕ್ಬೋದು, ಇಲ್ಲಾಂದ್ರೆ ಡ್ರಮ್ ಒಳಗಡೆ ಹಾಕ್ಬಿಡ್ತೀನಿ.
ಹ್ಞೂ
ತಗೊಂಡೋಗಿ ದೊಡ್ಡ ದೊಡ್ಡದೆಲ್ಲ ಡ್ರಮ್ ಒಳಗಡೆ ಹಾಕ್ತೀನಿ.
ಹ್ಞೂ ಹ್ಞೂ
ಅಲ್ಲಿ ಕಸದ್ದು ಮರ ಇದೆ, ಎತ್ಕೊಂಡ್ ಬಾ.
ತಗೊಂಡು ಬಂದೆ.
ನೋಡಿ ಎಷ್ಟೊಂದು ಫುಲ್ ಇದನ್ನೆಲ್ಲ ತೆಗೆದು ಹಾಕೋಬಿಡೋಣ, ಆಮೇಲೆ ಕ್ಲೀನ್ ಮಾಡ್ಕೊಬಿಡೋಣ.
ಹ್ಞೂ
ಮತ್ತೆ ಗಿಡ ಬೆಳೆಸೋದು ಅಂತಂದ್ರೆ ಇನ್ನು ಯಾವ ತರ ಅನ್ಕೊಂಡಿದ್ಯಾ ನೀನ್?
ಹ್ಞೂ
ಹೆಂಗ್ ಮಾಡ್ತೀಯ ಪ್ಲಾಂಟ್ ಎಲ್ಲ?
ನಾನೇನಿಲ್ಲ, ಸುಮ್ಮನೆ ನೀರು ತೊಗೊಂಡು ಬಂದು ಹಾಕ್ತೀನಿ ಅಷ್ಟೆ.
ಹಾ, ನೀರ್ ತಗೊಂಡ್ ಬಂದ್ ಹಾಕಿದ ತಕ್ಷಣ ಆಗಲ್ಲ, ಅದಕ್ಕೆ ಊಟ ಆಹಾರ ಬೇಕಲ್ವಾ, ಅದಕ್ಕೆ ಕೊಡ್ಬೇಕು ತಾನೆ.
ಹ್ಞೂ ಹೌದು.
ಹಾ, ಮತ್ತೆ ನೀನು ಸುಮ್ ಸುಮ್ನೆ ಇದ್ ಮಾಡ್ಬಿಟ್ರೆ ನೋಡಿ ಎಷ್ಟೊಂದಿದೆ.
Super super.
ಹ್ಮ್ ಮುಚ್ಚು ನೋಡಿ. ನೀನ್ ಅಮ್ಮನ್ಗೆ ಹೆಲ್ಪ್ ಮಾಡ್ಬೇಕಪ್ಪ. ನಲ್ಲ ನಾನೇ ಮಾಡ್ದೆ ಅಮ್ಮ ಅಂತ ಹೇಳ್ಬಿಟ್ರೆ ಹೆಲ್ಪ್ ಮಾಡು.
ನಾನೇ ಅಲ್ಲ, ನೀವು ಎಲ್ಪ್ ಮಾಡಕ್ಕೆ ಬಿಡ್ಬೇಕು, ನೀವೇ ಮಾಡ್ತಿದ್ರೆ ಅವಾಗ ನಾವೇನು ಮಾಡೋಣ?
ಹ್ಮ್ ವಾ ಚುಚ್ಬಿಡ್ತು
ಅಲ್ಲ, ಅಲ್ಲಿ ಮೊಳೆ ಇದೆ, ಮೊಳೆ ಇದೆ ಅಂತ ಗೊತ್ತಿಲ್ಲ ನಿಮಗೆ.
ಇಲ್ಲಿ ನೋಡು ಇದು. ಹ್ಮ್ ನನ್ಗೇನ್ ಗೊತ್ತಲ್ಲ ಹೋಲ್ ಮಾಡಿ ಇದಾಕಿ ಸ್ಕ್ರೂ ತರ ಹಾಕಿದ್ದಾರೆ ಅಂತ
ಹೋಗ್ಲಿ ಬಿಡಿ.
ಗೊತ್ತಿಲ್ಲಲ್ಲ.
ಹ್ಞೂ
ಅದಕ್ಕೆ ನಾನು ಹೋದೆ, ಸೈಡಿಂದ ಬರ್ಬೇಕಾದ್ರೆ ಚುಚ್ಚಿತು ಅದು.
ಹ್ಞೂ ಹ್ಞೂ ಹೋಗ್ಲಿ ಬಿಡಿ ಪಾಪ.
ಹ್ಮ್ ಪಾಪ ಅಂತೆ, ಅಮ್ಮನ್ ಚುಚ್ಚಿದ್ರು ಪಾಪ ಇವಳಿಗೆ.
ನಿಮ್ಮ ನಿಮಗೆ ಪಾಪ ಹೇಳ್ತಾರದು.
ಹೌದಾ?
ಹಾಂ,
ಗುಡ್ ಗರ್ಲ್.
ಯಾವತ್ತೂ ಗುಡ್ಡೆ.
ಹ್ಮ್ ಬೇಡಲ್ಲ,
ನೋ ವೇ.
ನೋ ವೇ, ಚಾನ್ಸೇ ಇಲ್ಲ, ನೋ ವೇ, ಚಾನ್ಸೇ ಇಲ್ಲ. ಇದನ್ನ ಈ ತರ ಹಾಕ್ಬಿಟ್ಟು ಈಗ ನೋಡಿ
ಹ್ಞೂ ಕಲಿಸ್ಬಿಡೋದು.
ಒಳಗಡೆ ನೀರಿದೆ ಆಲ್ರೆಡಿ ಅಲ್ಲ, ನೋಡು ಒಳಗಡೆ ನೋಡು ನೋಡು
ಹಾಂ, ಇದೆ ಸರ್, ಇದೆ ಇದೆ ಮಾಮ್.
ಇದೆ ಅಲ್ಲ, ಇದನ್ನ ಇದೇ ಗೊಬ್ಬರ ಆಗೋದು.
ಹ್ಞೂ ಹ್ಞೂ
ಓಕೆನಾ? ಇನ್ನೊಂದು ಸ್ವಲ್ಪ ನೀರು ಹಾಕ್ಬಿಡ್ತೀನಿ.
ಹ್ಞೂ
ನೋಡಿ ಎಷ್ಟು ಚೆನ್ನಾಗಿ ಹೆಂಗ್ ಗಮ್ಮಂತ ಇದೆ ಅಲ್ಲ.
ಸೂಪರ್ ಅಮ್ಮ ಅಂತಿದೆ.
ಹ್ಮ್ ಹ್ಮ್ ಯಪ್ಪ, ಎಷ್ಟು ಕೆಲಸ ಗೊತ್ತಾ?
ಮಮ್ಮ ಆಯ್ತಾ? ಹ್ಞೂ, ಸುಸ್ತಾಯ್ತಾ?
ನೀನ್ ಇಷ್ಟೊತ್ವರೆಗೆ ಮಾಡಿದೆ, ಈಗ ನಾನ್ ಮಾಡಿದೆ.
ಹ್ಞೂ ಹ್ಞೂ
ಈ ಲೈನಿಗೆ ಜೋಡ್ಸೋದೇ ಆಯ್ತು, ಇವಾಗ ಮುಗೀತು.
ಅಡೇಶ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ.
ಅಲ್ಲ, ಅದಕ್ಕೆ ಹೇಳಿರೋದು ಗಾರ್ಡನ್ ಗಾರ್ಡನ್ ಕ್ಲೀನ್ ಮಾಡಿ ಅಂತ, ಗೊತ್ತಾಯ್ತಾ?
ನೆಕ್ಸ್ಟ್ ಏನು ನಿಮ್ಮ ಪ್ಲ್ಯಾನು?
ನಾನು ಇದೆಲ್ಲ ತೊಳಿಬೇಕು, ಈ ಕತ್ರಿಗಳು ಅದು ಕಟಿಂಗ್ ಎಲ್ಲ ಮಾಡೋದೆಲ್ಲ ತೊಳೆದ್ಬಿಟ್ಟು ಈಗ ಗಾರ್ಡನ್ ಕ್ಲೀನ್ ಮಾಡಿಬಿಡೋಣ.
ಹ್ಞೂ ಹ್ಞೂ ಹ್ಞೂ
ಮಾಡಿಬಿಟ್ರೆ ಕೆಲಸ ಮುಗೀತು ಅಂತ. ಎಷ್ಟು ಕೆಲಸ, ಕೈಯೇ ಕಿತ್ತೋಗಿ ಬ್ಲಡ್ಡೇ ಬಂದ್ಬಿಡ್ತು ನನಗೆ.
ಹುಷಾರಾಗಿ ನೋಡ್ಕೊಂಡು ಮಾಡ್ಬೇಕು ನೀವು.
ಹ್ಮ್, ನಿನ್ಗೂ ಬಂತಲ್ಲ ಬ್ಲಡ್?
ಹೌದು,
ಹ್ಮ್, ನೋಡಿ ಎಷ್ಟು ಬ್ಲಡ್ ಬಂತು ನಿನ್ಗೂ.
ಅಲ್ಲಿ ಹುಡ್ಕೋತಿದೆ ನೋಡಿ. ಒಂಚೂರು ಹುಡ್ಕೊಳಂಗಿಲ್ಲ ಅದಕ್ಕೆ.
ಹ್ಮ್
ನೋಡಿ, ನಮ್ಮಮ್ಮ ಎಲ್ಲ ವಾಶ್ ಮಾಡ್ಕೊಳ್ತಿದೆ.
ಚುಚ್ಬಿಡ್ತು ಹಾಕೊಂಡು. ಕೊಡಪ್ಪ ಮಗ್ನೆ, ನೀನ್ ಮಾಡ್ತೀಯ ಇವಾಗ?
ಏನು ಮ್ಯಾಮ್? ಹ್ಞೂ, ನಾನು ಮಾಡ್ತೀನಿ.
ಏ ಇಲ್ಲಿ ಬೀಳಿಸ್ಬಿಡು, ಆ ಕಡೆ ಬಿದ್ದೋಗ್ಬಿಡುತ್ತೆ, ಹಾಗೆ ಹಾಕಿರು. ಈಗ ನೀನ್ ಸ್ವಲ್ಪ ಕಸ ಗುಡ್ಸು, ನಾನು video ಮಾಡ್ತೀನಿ.
Okay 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 okay.
ಕೆಳಗಡೆನೂ ಇದೆಯಾ?
ಕೆಳಗಡೆ ಕುತ್ಕೊಂಡೆ ಗುಡ್ಸ್ಕೊಳ್ಳೋದು ನಾವು.
ಹ್ಮ್, ಕೂರಪ್ಪ, ಕುತ್ಕೊಂಡು ಗುಡ್ಸ್ಕೊ. ಇದು ಇವಾಗ ಬಿದ್ದಿರೋ ಎಲೆ ಅನ್ಸುತ್ತೆ ಅಲ್ಲ,
ಇದು ಹಸ್ರಿದೆ ಅಲ್ಲ,
ಹಸಿರಿದೆ ಅಲ್ಲ, ಅದಕ್ಕೋಸ್ಕರ.
ಹಸ್ರಿದ್ರೆ ಇವಾಗ ಬಿದ್ದಿರೋದು, ಒಣಗೋಗಿದ್ರೆ ಅವಾಗ್ಲೇ ಬಿದ್ದಿರೋದು.
ಹ್ಮ್, ಅವಾಗಲೇ ಬೀಳೋದು. ಪಾಪ ಒಂದು ಕಟ್ ಮಾಡಿಬಿಟ್ಟೆ, ಬೇಜಾರಾಗ್ಬಿಡ್ತು ನೋಡು.
ಹೋಗ್ಲಿ ಬಿಡಿ, ಏನಾಗಲ್ಲ,
ಹ್ಮ್, ತುಂಬಾನೇ ಬೇಜಾರಾಗ್ಬಿಡ್ತು. ಕಾಯೆಲ್ಲ ಇತ್ತು.
ಬೇಜಾರು ಮಾಡ್ಕೋಬಾರ್ದು ಮಾಮ್, ಬೆಳೆಸ್ಬೇಕು.
<laughs> ಹೌದಾ?
ಈಗ ಒಂದ್ ಗಿಡ ನೀವು ಕ ಇದ್ ಮಾಡಿದ್ಮೇಲೆ ಮೂರ್ ಗಿಡ ಬೆಳೆಸಿ, ಒಂದ್ ಗಿಡ ಕಟ್ ಮಾಡ್ಬಿಟ್ರಲ್ವಾ, ಅದೇ ತರ ಮೂರ್ ಹಾಕಿ ಬೆಳೆಸಿ.
ಹ್ಮ್ ಹ್ಮ್ ಇಲ್ಲ, ಅದೇ ನೆಕ್ಸ್ಟು ಬೇರೆ ಬೀನ್ಸ್ ಹಾಕ್ಬಿಡ್ತೀನಿ.
ಬೀನ್ಸ
ಹಾಂ, ಈ ಕಡೆ ಎಲ್ಲ ಈ ಸೈಡಲ್ಲೆಲ್ಲ ಇಲ್ಲಿ ಖಾಲಿ ಇದೆಯಲ್ಲ, ಅಲ್ಲೆಲ್ಲ ಬೀನ್ಸ್ ಹಾಕ್ಬಿಡ್ತೀನಿ ಇಲ್ಲಿ ಈ ಕಡೆ.
ಓಕೆ.
ಹ್ಞೂ, ಕ್ಲೀನ್ ಮಾಡ್ಕೊಂಡು ಬಾ ಬೇಗ ಬೇಗ, ಟೈಮ್ ಆಯಿತು. ನೀನು ನೀನು ಹಿಂಗೆ ನಿಂತ್ಕೊಂಡ್ರೆ ಟೈಮ್ ಆಗಿಬಿಡುತ್ತೆ, ಇಲ್ಲ ಅಂತಂದರೆ.
ಬೇಗ ಬೇಗ ಅಂದ್ರೆ
ಗೈಸ್, ಮೆಟ್ಲು ಮೇಲೆ ಕೂತ್ಕೊಬಿಟ್ಟಿದ್ದೀನಿ. ನನ್ನ ಮಗಳು ನೋಡಿ ಹೆಂಗೆ ಗುಡಿಸ್ತಿದ್ದಾಳೆ. ಅವಳಿಗೆ ಗುಡ್ಸೋಕ್ಕೆ ಬರಲ್ಲ. ಕ್ಲೀನ್ ಮಾಡೋದು ಅಂತಂದರೆ ಅವಳಿಗೆ ಇಂಟ್ರೆಸ್ಟ್ ಇಲ್ಲ ಪಾಪ, ಅಲ್ವಾ?
ಬರುತ್ತೆ,
ನಾನು ಪಾಪ, ನಾನು ಇಷ್ಟೊತ್ತವರೆಗೆ ಗುಡಿಸ್ದೆ, ಆಗಲಿಲ್ಲ, ಬಂದೆ. ಅಮ್ಮ ನಾನು ಗುಡಿಸ್ತೀನಿ ಹೋಗಿ ಅಂತ ಹೇಳ್ತಾಳೆ, ಗುಡ್ಸೋದೇ ಇಲ್ಲ. ಬೇಗ ಗುಡಿಸು.
ಆಗಲ್ಲ, ಲೇಟು. ಟೈಮ್ ತಗೋತೀನಿ.
ಹ್ಞೂ ನೋಡಿ, ಸೋಂಬೇರಿ ತಂದಿಂದ ಯಾವ ಥರ ಕ್ಲೀನ್ ಮಾಡ್ತಾಳೆ ಟೆರೇಸ್ನ. ಫಾಸ್ಟಾಗಿ ಮಾಡಬೇಕು ಅಂತಂದರೆ ನಿಧಾನಕ್ಕೆ ಒಂದು ಪುಟ್ ಪುಟ್ಟ ಹೆಜ್ಜೆ ಹಾಕ್ಕೊಂಡು ಸೋಂಬೇರಿಯಾಗಿ.
ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡಿದ್ದೀನಿ.
ಪಾಪ ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡೋಳೆ. ಅಮ್ಮಂಗಿಂತ ಚೆನ್ನಾಗಿ ಮಗಳೇ ಕ್ಲೀನ್ ಮಾಡೋದು. ಹೂ ಗಿಡ ಹಾಕಿ ಅಂತ ಹೇಳ್ತೀಯಾ?
ಮಕ್ಳು
ಹ್ಞೂ ಹಾಂ ಹೌದಾ, ಟೆರೆಸ್ ಮಾಡಿ ಅಮ್ಮ, ಹೂ ಗಿಡ ಹಾಕ್ಬಿಡಿ ಅಂತ ಸ್ಟಾರ್ಟಿಂಗಲ್ಲಿ ಹೇಳ್ದೆ.
ಬರೀ ಮಾತು.
ಅಮ್ಮಂದಿರು ಬರೀ ಮಾತು, ಪಾಪ ಮಕ್ಳುಗಳೆಲ್ಲ ತಾಯಂದಿರಿಗೆ ಸಪೋರ್ಟ್, ಅಯ್ಯೋ ಫುಲ್ ಸಪೋರ್ಟ್ ಮಾಡಿಬಿಡ್ತಾರೆ. ಖುಷಿ. ಸಪೋರ್ಟ್ ಮಾಡಂಗಿದ್ದಿದ್ರೆ ಯಾಕೆ ಕಿರ್ಚಬೇಕಾಗಿತ್ತು ಅಪ್ಪ ಅಮ್ಮ ಮಕ್ಳ ಮುಂದೆ, ಅದು ಮಾಡಿ ಇದು ಮಾಡಿ ಅಂತ. ಇದನ್ನು ತೆಗೆದ್ಬಿಡೋಣ.
ಹಾಂ.
ಅವತ್ತು ಸ್ವಲ್ಪ ತೆಗ್ದಿದ್ದೀನಿ,
ಹ್ಞೂ
ಈಗೊಂದು ಸ್ವಲ್ಪ ತೆಗಿಯೋಣ ಅಲ್ವಾ?
ಹ್ಞೂ
ಯಾಕೆ ಅಂತಂದರೆ
ಇದೇನು ಗಿಡ ಇದು?
ರಾತ್ರಿ ರಾಣಿ
ಬರೀ ರಾತ್ರಿ ಮಾತ್ರ ಕಾಣಿಸೋದ ಇದು?
ರಾತ್ರಿ ಬಿಡ್ ಬಿಡ್ತಲ್ಲ, ಒಂದು ಇಪ್ಪತ್ತು ಮೂವತ್ತು ಹೂ ಬಿಡ್ತಲ್ಲ.
ಹೌದಾ?
ಹ್ಞೂ ಹ್ಞೂ ಹೌದು ಬಿಡ್ತಲ್ಲ.
ಇದ್ರಳ?
ಇದು ಬೇರೆ ಕಡೆ ಪಾಟ್ಗೆ ಹಾಕಿದ್ರು ಬರುತ್ತೆ.
ಹ್ಞೂ
ಹ್ಞೂ ಇರಲಿ, ಇದು ಇನ್ನೊಂದು ಕಡೆಗೆ ಹಾಕೊಳ್ಳೋಣ.
ಹ್ಞೂ ಹ್ಞೂ
ನೋಡಿ ಎಷ್ಟು ಚೆನ್ನಾಗಿ ಇದ್ರಲ್ಲಿ ಬರೋದು, ಮೇಲಿಂದ ಹಿಂಗೆ ಹಬ್ಕೊಂಡೋಗಿ ಬರುತ್ತೆ.
ಹ್ಞೂ ಓಕೆ.
ಸ್ವಲ್ಪ ಒಣಗೋಗಿರುತ್ತಲ್ವಾ, ಅದನ್ನು ತಗೊಬಿಡೋಣ.
ಹ್ಞೂ
ಈ ಮಳೆ ಸೀಸನಲ್ಲೇ ಕಟ್ ಮಾಡಬೇಕು ಅಂತ ಮಾಡ್ಕೋತಾ ಇದ್ದೀನಿ.
ಹ್ಞೂ
ಟೂ ಡೇಸಿಂದ ಮಾಡ್ತಿರೋದು.
ಹೌದಾ?
ಹಾಂ, ಫ್ರೀ ಮಾಡ್ಕೊಂಡು ಫ್ರೀ ಮಾಡಿಕೊಂಡು, ಯಾಕಂದರೆ ಫ್ರೀ ಮಾಡ್ಕೊಂಡ್ರಂದ್ರೆ ನನಗೆ ಟೈಮ್ ಸಿಗಬೇಕಲ್ವಾ, ಅದಕ್ಕೆ ನೆನ್ನೆ ಸ್ವಲ್ಪ ಕಟ್ ಮಾಡಿದೆ, ಇವತ್ತು ಸ್ವಲ್ಪ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಫ್ರೀ ಆದಾಗ ಫ್ರೀ ಆದಾಗ ಮಾಡ್ಕೊಳ್ಳೋದು.
ಓಕೆ.
ಹ್ಞೂ
ಅಲ್ಲ, ಆ ಕಡೆ ಇವರು ಗಿಡ.
ಚಿಗುರು ಬರುತ್ತೆ ನೀಟಾಗಿ.
ಹ್ಞೂ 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 ಹ್ಞೂ
ಹೂಗಳು ಜಾಸ್ತಿ ಕಚ್ಚಬೇಕು ಅಂತಂದರೆ ಈ ಥರ ಕಟಿಂಗ್ ಮಾಡ್ಕೋಬೇಕು ನಾವು, ಆವಾಗ ಹೂ ಚೆನ್ನಾಗಿ ಬರುತ್ತೆ.
ಹೌದು. ಹ್ಞೂ
ಹ್ಞೂ ಕಡ್ಡಿ ಕಡ್ಡಿ ಇದ್ದರೆ ಬರಲ್ಲ.
ಕಟ್ ಕಡ್ಡಿ ಇದ್ದರೆ ಅದು ಫ್ಲವರ್ಸ್ ಎಲ್ಲ ಬರಲ್ಲ.
ಹ್ಞೂ ಹ್ಞೂ ನೋಡಿ ಎಷ್ಟು ಚೆನ್ನಾಗಾಯ್ತಲ್ಲ.
ಚೆನ್ನಾಗಿ ಕಾಣಿಸ್ತಿದೆ.
ಹ್ಞೂ ಇದು ಮಲ್ಲಿಗೆ ಗಿಡನೂ ಹಾಗೆ ಮಾಡ್ತೀನಿ ನೋಡಿ. ಗ್ಲೌಸ್ ಹಾಕೊಂಡಿಲ್ಲ ಇವತ್ತು.
ಹ್ಞೂ
ಹಾಗೆ ಇದು ಪ್ಲಾಂಟ್ ಮಾಡಬೇಕಾದ್ರೆ ನಾವು ಇದನ್ನೇ ಮಾಡ್ಬೋದು.
ಹ್ಞೂ
ಬೇರೆ ಇದಕ್ಕೆ ಪಾಟ್ಗೆ
ಹ್ಞೂ ಅದೇ ಇದನ್ನು ಮತ್ತೆ ವಾಪಸ್ ಹಾಕಿ ಬೆಳೆಸ್ಬೋದು ಗಿಡಗಳು.
ಹಾಕಿ ಬೆಳೆಸ್ಕೊಬಿಡೋದು.
ಅದು ಬೆಳೆಯುತ್ತಾ ಅದು ಕಡ್ಡಿ ಎಲ್ಲ?
ನರ್ಸರಿಲೆಲ್ಲ ಹ್ಞೂ ಕಡ್ಡಿಯಿಂದನೇ ತಾನೇ ಬರೋದು ಪ್ಲಾಂಟ್ ಎಲ್ಲ.
ಅಂದರೆ ರೂಟ್ ಇರಬೇಕಂತ ಅಂದ್ಕೊಂಡೆ ಅದಕ್ಕೆ.
ಇಲ್ಲ ಇಲ್ಲ ಇಲ್ಲ, ಬರುತ್ತೆ, ಏನು ನೀಟಾಗಿ ಬರುತ್ತೆ, ಏನು ತೊಂದರೆ ಇಲ್ಲ.
ಹ್ಞೂ
ಹ್ಞೂ ಚೆನ್ನಾಗಿ ಬರುತ್ತೆ. ತೋಟದಲ್ಲೆಲ್ಲ ಇದನ್ನೇ ತಗೊಂಡೋಗಿ ಅವರು ಹಾಕೋದು.
ಹ್ಞೂ ಹೌದಾ?
ಹ್ಞೂ ಹೆಂಗ್ ಚಿಗುರು ಬರುತ್ತೆ ನೋಡಬೇಕಾದ್ರೆ.
ನೋಡೋಣ ನೋಡೋಣ.
ನೋಡಿ ಎಷ್ಟು ಚೆನ್ನಾಗಿ ಚಿಗುರು ಬರ್ತಾ ಇದೆ. ಚಿಗುರು ನೋಡು, ಇದು ಇದು ಚಿಗುರು ನೋಡಿ, ಇಲ್ಲಿ ಚಿಗುರು ಬರ್ತಾ ಇದೆ.
ನೋಡಿ, ಚಿಗುರು ಹೇಗೆ ಕಾಣಿಸ್ತಿದೆ. ಹ್ಞೂ
ಇದೆಲ್ಲ ಚೆನ್ನಾಗಿರಲ್ಲ ನೋಡಿ, ಇಲ್ಲಿ ಯಾವ ಥರ ಆಗ್ಬಿಟ್ಟಿದೆ ಅಂತ.
ಹೌದೌದು, ಕಟ್ ಮಾಡಿ ಬಿಸಾಕಿ.
ಇದನ್ನೆಲ್ಲ ತೆಗಿಬೇಕು. ಅದಕ್ಕೆ ಹೋಗೋದು ಒಂದು ಸ್ವಲ್ಪ ಕೆಲಸ ಮಾಡೋದು ಮನೇಲಿ, ಮತ್ತೆ ಬರೋದು ಪ್ಲಾಂಟ್ ಕ್ಲೀನ್ ಮಾಡೋದು.
ಹ್ಞೂ ಟೂ ಡೇಸ್
ಟೂ ಡೇಸಿಂದ ಮಾಡ್ತಾ ಇದ್ದೀನಿ.
ಯಾಕೆ ಇರೋ ಬರೋದೆಲ್ಲ ಕಟ್ ಮಾಡ್ಬಿಟ್ರು.
<laughs> ಇರ ಬರೋದೇನು ಕಟ್ ಮಾಡಿಲ್ಲ ನೋಡಿ, ಚೆನ್ನಾಗಿ ಬರಬೇಕಲ್ವ ಗಿಡ, ಅದಕ್ಕೆ ಹಳೇದೆಲ್ಲ ತೆಗಿತಾ ಇದ್ದೀನಿ.
ಹ್ಞೂ
ಯಾಕಂದರೆ ಮಳೆಗಾಲ ಇದು, ಬೇಸಿಗೆಗಾಲದಲ್ಲಿ ನಾವು ತೆಗೆದ್ಬಿಟ್ರೆ ಒಣಗೋಗ್ಬಿಡುತ್ತೆ.
ಹ್ಞೂ ಮುಗೀತು ಕತೆ. ಹ್ಞೂ
ಅದಕ್ಕೆ ಈ ಸೀಸನಲ್ಲಿ ಮಾತ್ರ ನಾವು ತಗೋಬೇಕು. ಚಿಗುರು ಚೆನ್ನಾಗಿ ಬರುತ್ತೆ, ಸಾಕು, ಇಷ್ಟು ಚೆನ್ನಾಗಿ ಬರುತ್ತೆ, ಕಟ್ಕೊಳ್ಳುತ್ತೆ ಸುತ್ತ ಎಲ್ಲ.
ಓಕೆ.
ಹ್ಞೂ ಜೋಡಿಸ್ತಾ ಲೈನ್ ಪ್ರಕಾರ. ಪಾಪ ಸುಸ್ತಾಗ್ಬಿಟ್ಟವಳು ನನ್ನ ಮಗಳು. ನೋಡಿ ಎಷ್ಟು ಚೆನ್ನಾಗಿ ಜೋಡಿಸಿದಾಳೆ ಎಲ್ಲ, ನೀಟಾಗಿ ಜೋಡಿಸವಳೆ ಎಲ್ಲ. ಹಾಂ
ಇದೆಲ್ಲಿಗೆ
ನೋಡಿ, one by one by one by one by.
ಇದೆಲ್ಲಿಗೆ
ಯಾವುದಿದಾ ಇದು? ಎಲ್ಲಿಗೆ ಇಡ್ತೀಯಾ? ಹಾಕ್ ಲಾಸ್ಟ್ ಹಾಕ್ತೀಯಾ?
ಲಾಸ್ಟು.
ಹ್ಞೂ ಓಕೆ. ಹ್ಞೂ ಗೋಡೆಗಳೆಲ್ಲ ಕ್ಲೀನಾಗಿರ್ಬೇಕು.
ಹ್ಞೂ ಹೌದು, ಈ ಕಡೆಯಿಂದ ಗುಡ್ಸ್ಕೊ ಬರ್ತಿದ್ದೀರಾ, ಆ ಕಡೆಯಿಂದ ಅಲ್ವಾ?
ಹಾಂ, ಈ ಕಡೆಯಿಂದ ಸ್ವಲ್ಪ ನೆನಿಲಿ.
ಎಷ್ಟು ಗಲೀಜುಂಟು ಮಾರಾಯರೆ, ಆದ್ರೆ ಸಕ್ಕತ್ತಾಗಿ ಕಾಣಿಸ್ತಿದೆ ನೋಡಿ ಎಲ್ಲ ಹೆಂಗೆ ಲುಕ್ಕಿಂಗ್ ಗಾರ್ಜಿಯಸ್,
ಹ್ಞೂ ಗಾರ್ಜಿಯಸ್.
ಬ್ಯೂಟಿಫುಲ್. ಅದು ಕ್ಲೀನ್ ಮಾಡಿದ್ರೇನೆ ಹಂಗೆ ಸೂಪರಾಗಿ ಕಾಣಿಸುತ್ತೆ.
ಹಾಂ, ಚೆನ್ನಾಗಿ ಕಾಣಿಸುತ್ತೆ. ಕ್ಲೀನ್ ಮಾಡಿಲ್ಲ ಅಂದ್ರೆ ಸ್ವಲ್ಪನೇ ಚೆನ್ನಾಗಿ ಕಾಣುತ್ತೆ.
ಹ್ಮ್ ನಮ್ಮ ಮಮ್ಮಿ ನೋಡಿ ಅವಸ್ಕೊಬಿಟ್ಟಿದ್ದಾರೆ. ನಾನು ಈ ಥರ ಪಾಟ್ಸ್ ಎಲ್ಲ ಮಾಡಿಕೊಳ್ಳಲ್ಲ.
ಯಾಕೆ ಹೇಳು, ನೀನು ಕ್ಲೀನ್ ಮಾಡ್ಬೇಕಾಯ್ತು ಅಂತ. ದೂರ ಹೋಗು, ಇಲ್ಲ ಅಂತಂದ್ರೆ ಎತ್ಕೊ ಪರ್ಕೆನ ತಗೊಂಡ್ ಬಂದಿದ್ರೆ ಸರಿ ಹೋಗೋದು.
ಹ್ಮ್ ಉಜ್ತಿದ್ರಾ?
ಸಾಕು, ಬಂದ್ಬಿಡುತ್ತೆ. ತುಂಬಾನೇ ನೀರ್ ಬೇಕು ಇದಕ್ಕೆಲ್ಲ.
ಹೌದು, ಉಚ್ಚೆಲ್ಲ ತೊಳಿಬೇಕಲ್ಲ.
ಹ್ಮ್ ಅಲ್ಲಿ ನೋಡು,
ಎಲ್ಲ.
ಇದು ಒಳಗೆಲ್ಲ ಗಲೀಜು, ಬಲೆ ಬಲೆ ತರ
ಹ್ಮ್ ತುಂಬಾ ಕಷ್ಟ ಇದೆ. ಹ್ಮ್
ನೋಡಿ. ಎಲ್ಲ ಉಜ್ಜಬೇಕು ತ್ಯಾವ ಆದ್ಮೇಲೆ ಫುಲ್ಲು ಅದು
ಹ್ಮ್
ಉಣ್ಸ್ಬಿಟ್ರೆ ಆಮೇಲೆ ಉಜ್ಜಕ್ ಸರಿ ಆಗುತ್ತೆ.
ಹ್ಮ್
ಇಲ್ಲ ಅಂತಂದ್ರೆ ಪಾಚಿ ಕಟ್ಕೊಬಿಡುತ್ತೆ, ಮಳೆ ಬರುತ್ತಲ್ವಾ, ಅದಕ್ಕೆ ಪಾಚಿ ನೋಡಿ.
ಹೌದು. ಅಯ್ಯ ಅಯ್ಯ ಅಯ್ಯ.
ಈ ಪಾಚಿ ಇರಬಾರ್ದು ಈ ತರ ಎಲ್ಲ.
ಹ್ಮ್ ಎರಡು ಕೆಲಸ ನಮ್ಮ ಒಬ್ಬರೇ ಮಾಡೋದ್ರಿಂದ.
ಹಾ ಹ್ಮ್ ಹಿಂಸೆ ಆಗ್ಬಿಡುತ್ತೆ. ಮೊದ್ಲೇ ನನ್ಗೆ ಆಗಲ್ಲಲ್ಲ.
ಹ್ಮ್ ಮೊದ್ಲೇ ಆಗಲ್ಲ ನಿಮ್ಗೆ, ಹುಷಾರಿಲ್ಲ.
ಹ್ಮ್ ಹ್ಮ್
ಗಾಳಿ ಗಾಳಿ.
ಗಾಳಿ ಮಣ್ಣು, ಮಳೆಗೆ ಫುಲ್ ಮಣ್ಣು.
ಹ್ಮ್ ಹೌದು, ನೋಡಿದ್ರೆ ಗೊತ್ತಾಗ್ತದೆ.
ಹ್ಮ್ ಈ ಗ್ರೌಂಡ್ ಅಲ್ಲಿ ಹೋಗ್ಬಿಟ್ಟು ಕಟ್ಕೊಂಡಿರುತ್ತೆ.
ಹ್ಮ್ ಹ್ಮ್
ಈ ನೀರೆಲ್ಲ ಗಲೀಜ್ ನೀರೆಲ್ಲ ಹೋಗುತ್ತಲ್ವಾ, ಅದಕ್ಕೆ ಅದಕ್ಕೆ ನಾನು ಇಲ್ಲ ಜಾಲರಿ ಹಾಕ್ಬಿಟ್ಟು ತೆಗೆದ್ಬಿಟ್ಟು ಬಂದಿದ್ದೀನಿ.
ಹೌದು. ಮತ್ತೆ ಅಲ್ಲಿ ಹೋಗಿ ತೊಳಿಬೇಕು ಇವಾಗ. ಹೌದಾ, ಪರವಾಗಿಲ್ಲ.
ಹಾ ಹಾ ಕೆಳಗಡೆಯಿಂದ ಬಂದ್ನಲ್ಲ.
ನಾನೆಲ್ಲ ಮರ್ತ್ಕೊಬಿಟ್ರೆ ಅನ್ಕೊಂಡೆ.
ಇಲ್ಲ ಇಲ್ಲ, ಕೆಳಗಡೆಯಿಂದ ಬಂದೆ ಅಲ್ಲ.
ಎಸ್ ಎಸ್, ಇಲ್ಲಿ ಉಡ್ಕೊಳ್ಳುತ್ತೆ. Cleaning cleaning.
Cleaning clean cleaning.
ನೋಡಿ, ನಮ್ಮ ಮಮ್ಮಿಗೆ ಇವತ್ತು ತುಂಬಾ ಕೆಲಸ ಮಾಡಿಸ್ತಾ ಇದೀನಿ.
ಹ್ಮ್ ಮಳೆ ಬರ್ತಾ ಇದ್ಯಾ?
ಮಳೆ ಬರ್ತಾ ಇದೆ ಅನ್ಸ್ತದೆ. ಬರೀ ಕೆಳಗಡೆ ತೊಳಿರಿ ಸಾಕು, ಮಳೆ ಬರ್ತಿದೆ.
ಹ್ಮ್
<laughs> ಪಾಟ್ಗೆಲ್ಲ ನೀರ್ ಹಾಕಕ್ ಹೋಗ್ಬೇಡಿ.
ಹೋಗ್ತಿಲ್ಲ, ಪಾಟಿಗೆ ನೀರ್ ಹಾಕ್ತಿಲ್ಲ.
ಹ್ಮ್ ಮಳೆ ಬರ್ತೆ ಮಾಮ್,
ಹ್ಮ್
ಹನಿ ಆಗ್ತಿದೆ.
ಇದೆ.
ಬೇಗ ಬೇಗ ತೊಳೆದ್ಬಿಡಿ.
ಹ್ಮ್
ನಾವು ಕ್ಲೀನ್ ಮಾಡೋ ದಿನನೇ ಮಳೆ ಬರ್ತಿದೆ ನೋಡಿ.
ಹ್ಮ್ ಕ್ಲೀನ್ ಮಾಡ್ಬೇಡಿ ಅಂತ
ಅಷ್ಟು ಸಹ. ಹಾ
ಬರ್ಕಿರ್ತ ಪಾಪ ಇಲ್ಲಿ
ಹಾ ಅಮ್ಮ ತಗೊಳ್ಳಿ.
ನೀರು ಕೆಳಗಡೆ.
ಏನ
ಕ್ಲೀನ್. ಈಗ ನಾವು ಟೆರೆಸ್ ಮೇಲೆ ಗಾರ್ಡನ್ ಮಾಡ್ತೀವಿ ಅಂತಂದ್ರೆ ನೀಟಾಗಿ ಇಟ್ಕೋಬೇಕಲ್ವಾ?
ಹ್ಮ್ ನೀವೇ ಮಾಡ್ಕೊಳ್ಳಿದಲ್ಲ.
ಹಾ, ಇಲ್ಲ ಅಂದ್ರೆ ಅದ್ರ ಹುಳಗಳೆಲ್ಲ ಬರುತ್ತೆ, ಗೊತ್ತಾಯ್ತಾ?
ಓಕೆ,
ಹಾ, ಕ್ಲೀನ್ ಇಲ್ಲ ಅಂತಂದ್ರೆ.
ಹುಳ ಬರುತ್ತೆ ಸರಿ, ಆದ್ರೆ ನಾನು ಇದು ಪಾಟ್ಸ್ ಎಲ್ಲ ಮಾಡ್ಕೊಂಡು ಹಿಂಸೆ ಆಗುತ್ತೆ ನಂಗೆ.
ಹಾ, ನೀನು ಕಾಲೇಜ್ಗೆ ಹೋಗೋಳು ಯಾವ ಪಾಸ್ ಮಾಡ್ತೀಯಾ?
ಅದ್ರ ಬದಲು ಚೋಟ ತಗೋಬಿಡ್ಬೋದು.
ಹಾ, ನೀನ್ ಮದ್ವೆ ಆಗ್ತೀಯಲ್ಲ ಆವಾಗ ನಿಮ್ ಅತ್ತೆ ಮಾಡ್ತಾರ ಬಿಟ್ಟು, ನಿಮ್ ಮಾವ ಅತ್ತೆ, ಓಕೆನಾ?
ಮದ್ವೆಲೆ ಮತ್ತೆ ಅವ್ರ ಟೀಚರ್ ಆಗಿದ್ರೆ ಏನ್ ಮಾಡ್ತೀರಾ? ಅವ್ರಿಗೂ ಕೆಲ್ಸ ಇರುತ್ತೆ, ಮಾಡಲ್ಲ ಅವರೆಲ್ಲ.
ಟೀಚರ್ ಆದ್ರ ಏನ್ ಕನ್ಸು ಅವಾಗ್ಲೇ ಟೀಚರು ಅಂತ.
ಸುಮ್ಮನೆ ಹೇಳ್ದೆ.
ಹಾ, ಅಯ್ಯೋ ಯಾಕೋ ಡೌಟು, ಏನೋ ಟೀಚರ್ ಮಗನ್ ಲವ್ ಮಾಡ್ಬಿಟ್ಟಿದ್ಯಾ?
ಏನು What ma'am? ಚೀ,
ಮತ್ತೆ ನೀನ್ ಹೆಂಗ್ ಹೇಳ್ತೀಯ?
ನಾನ್ ತಮಾಷೆಗೆ ಹೇಳಿದ್ದು ಯಪ್ಪಾ.
ಎಲ್ಲ ಮೋಸ್ಟ್ಲಿ ನನ್ಗೆ ಯಾಕೋ ಡೌಟ್ ಬರ್ತೈತೆ.
ಲವ್ ಎಲ್ಲ ನಮ್ಗೆ ಆಗ್ ಬರಲ್ಲ, ಅದೆಲ್ಲ ಮಾಡಲ್ಲ ನಾವು.
ಅಯ್ಯಯ್ಯೋ,
ತಿನ್ನಕ್ಕೆ ಮಲ್ಗಕ್ಕೆ ಟೈಮ್ ಇಲ್ಲ ನನ್ಗೆ, ನಿಜ ಹೇಳ್ತಾ ಇದ್ದೀನಿ.
ನಿಜ
ಲವ್ ಎಲ್ಲ ಮಾಡಲ್ಲ, ಮಾಡಿದ್ರೆ ಹೇಳ್ಬಿಟ್ಟು ಮಾಡ್ತೀನಿ, ತಲೆ ಕೆಡ್ಸ್ಕೊ.
ಹೇಳ್ಬಿಟ್ಟು ಯಾರು ಕೇಳ್ಕೊತಿಲ್ಲ ನಿಮ್ ಲವ್ಗಳೆಲ್ಲ.
ನೀವು ಸಪೋರ್ಟ್ ಮಾಡ್ತೀರಲ್ಲ,
ಹೌದಾ? ಹ್ಮ್, ಬೀಳುತ್ತೆ ಏಟು.
ಅದು ಹುಡ್ಕೊಳ್ಳುತ್ತೆ. ಮಾಮ್
ತೆಗಿ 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 ತೆಗಿ.
ಬಿಡಿ,
ಇಲ್ಲಿ ಇಲ್ಲಿ
ಇದ್ದೇ ಆಯ್ತಾ ನಮ್ಮಿಬ್ಬರದು ಕತೆ.
ಇಲ್ಲ ಹುಡ್ಕೋತ್ ನೋಡು.
ಏ ನಿಮ್ದ ವಿಡಿಯೋ ಮಾಡಕ್ಕಿಂತ ಬರೀ ಇದೆ ಆಯ್ತು ನಂದು.
ಅದ್ ಪೈಪ್ ಹಂಗೇನೆ ಅದು ಬಂದ್ಬಿಡುತ್ತೆ.
ಕ್ಲೀನ್ ಮಾಡಿ ಕ್ಲೀನ್ ಮಾಡಿ. ಆದ್ರೆ ನೋಡಿ ಎಷ್ಟು ಕರೆ ಇದೆ ಬ್ಲ್ಯಾಕ್ ಎಲ್ಲ.
ಉಜ್ಬೇಕು ಅದ್ನ.
ಸರ್ಪನ್ ಪೌಡರ್ ಹಾಕಿ ಉಜ್ಜಬೇಕು.
ಹಾ, ಸರ್ಫ್ ಹಾಕ್ಬಿಟ್ಟು ಉಜ್ಬೇಕು.
ಇದೇನ್ ಮಳೆ ಬರ್ತಿದ್ಯೋ ನಿಂತೋಯ್ತೋ ಒಂದು ಅರ್ಥ ಆಗಿಲ್ಲ. ಏನೋ ಕ್ಲೀನ್ ಮಾಡ್ತಿದ್ದಾರೆ ನಮ್ಮ ಮಮ್ಮಿ.
ಒಂದ್ಸಲ ಹಿಂಗ್ ಹಾಕ್ಬಿಡ್ತೀನಿ ಅಲ್ವಾ?
ಸೂಪರ್.
ಮಳೆ ಬರ್ಲಿ ಬಂದಿಲ್ಲ ಅಂತ ಹೇಳಿ.
ಮೇಲ್ಗಡೆಗೆ ಮಾತ್ರ ಹಾಕಿ ಸಾಕು.
ನೋಡಿ ಎಷ್ಟ್ ಚೆನ್ನಾಗ್ ಬರ್ತಿದೆ.
ಗ್ರೇಟ್, ವಾವ್,
ಯಾವ ತರ ಬರ್ತಿದೆ ಹೇಳು ನಿಮ್ಗೆ?
ಸಖತ್ತಾಗಿ ಅನಿಸ್ತಿದೆ ಇಲ್ಲಿ.
ಕೆರೆಸ್ ಹತ್ರ ಹಿಂಗ ಆರುತ್ತಲ್ಲ ನೀರು.
ಆರಿಸಿರೋ
ಚಿನಿ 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 ಹೇಗಿದೆ?
ಸೂಪರ್ ಆಗಿದೆ.
ಹೌದಾ?
ಹ್ಮ್
ಪಾಪ ನೋಡ್ದೆ ಹೆಂಗ್ ಅಳ್ತಿದೆ.
ಯಾವ ಪಾಪು?
ಯಾವ್ದು ರೋಡಲ್ಲಿ ಹೋಗ್ತಾ
ಅದು ಪಕ್ಷಿ ಮಮ್ಮಿ, ಪಕ್ಷಿ ಅಳ್ತಾ ಇರೋದು.
ಪಕ್ಷಿ. ಹೌದಾ?
ಹ್ಮ್ ಮುಗೀತಾ ಕೆಲ್ಸ?
ಮುಗೀತ್ ನನ್ ಕೆಲ್ಸ.
ಲಾಸ್ಟಲ್ಲೊಂದು ಏನಾರು ಹೇಳ್ಬಿಡಿ ನಿಮ್ಮ ವೀಕ್ಷಕರಿಗೆ.
ವೀಕ್ಷಕರಿಗೆ ಈಗ ಪಾರ್ಟ್ ಒನ್ ವಿಡಿಯೋ ಆಗಿತ್ತು.
ಹ್ಮ್ ಹ್ಮ್
ಪಾಟ್ ಎಲ್ಲ ಕ್ಲೀನ್ ಮಾಡಿದ್ದೆ, ಮತ್ತೆ ಕಟಿಂಗ್ ಮಾಡಿದ್ದೆ, ವಿಡಿಯೋ ಹಾಕಿದ್ದೆ.
ಹಾ.
ಮತ್ತೆ ಪಾರ್ಟ್ ಟೂಗೆ ಎಲ್ಲ ಕಟಿಂಗ್ ಮಾಡಿದ್ದೀನಿ, ಮತ್ತೆ ಎಲ್ಲ ಟೆರೇಸ್ ಎಲ್ಲ ಕ್ಲೀನ್ ಮಾಡಿದ್ದೀನಿ.
ಹ್ಮ್ ಹ್ಮ್
ಮತ್ತೆ ಇನ್ನೂ ಸರ್ಪೆಲ್ಲ ಹಾಕೊಂಡು ಉಜ್ಬೇಕು, ನೀಟಾಗಿ ಇಟ್ಕೋಬೇಕು. ನನಗೆ ಟೆರೇಸು ಗಾರ್ಡನ್ ಅಂದ್ರೆ ನೀಟಾಗಿರ್ಬೇಕು.
ಹೌದು.
ಅದಕ್ಕೋಸ್ಕರ ನಾನು ಇನ್ನೂ ನೀಟಾಗಿ ಮಾಡ್ಬೇಕು. ನೋಡು, ನನ್ನ ಮಗಳು ಪಾಪ ಕೆಲಸ ಮಾಡ್ಕೊಟ್ಟಿದ್ದಾಳೆ ನಂಗೆಲ್ಲ.
ಹ್ಮ್
ಏನಕ್ಕೆಲ್ಲ ಗಿಡ ಎಲ್ಲ ಜೋಡಿಸಿ ಎಲ್ಲ ಕಟಿಂಗ್ ಎಲ್ಲ ಮಾಡಿ ನೀಟಾಗೆಲ್ಲ ಜೋಡಿಸಿದ್ದಾಳೆ.
ಹ್ಮ್ ಹ್ಮ್ ಓಕೆ.
ಅವಳದು ಸ್ವಲ್ಪ ಎಫರ್ಟ್ ಇದೆ ನನ್ನ ಮಗಳದು, ನಂದು ಸ್ವಲ್ಪ ಎಫರ್ಟ್ ಇದೆ.
ಹ್ಮ್ ಹ್ಮ್
ಅದಕ್ಕೆ ಇವಾಗ ಮುಗೀತು. ಇವಾಗ ವೀಕ್ಷಕರಿಗೆ ನಮ್ಮ ವಿಡಿಯೋ ಹೇಗಿದೆ ಅಂತ ನೋಡ್ಬಿಟ್ಟು ಹೇಳಿ.
ಹ್ಮ್
ಕಟಿಂಗ್ ಮಾಡಿರೋದು ಮತ್ತೆ ನೀವು ಕೂಡ ನೋಡ್ಕೊಂಡು ಕಟಿಂಗ್ ಮಾಡ್ಕೊಳ್ಳಿ. ಗಿಡನ ಯಾವ ತರ ಬೆಳೆಸ್ಬೇಕು ನೋಡಿ, ಎಷ್ಟೊಂದು ಹೂಗಳೆಲ್ಲ ಬರ್ತಿದೆ.
ಹ್ಮ್ ಹ್ಮ್
ನೀವು ಕೂಡ ಹಿಂಗೆ ಬೆಳೆಸಿ, ನೀರೆಲ್ಲ ಸ್ಪ್ರೇ ಮಾಡಿದೆ ಮತ್ತೆ ಕ್ಲೀನಾಗೂ ಇಟ್ಕೋಬೇಕು.
ಹ್ಮ್
ನಾವು ಗಾರ್ಡನ್ ಮಾಡಿದ್ರೆ ಸಾಲದು, ಕ್ಲೀನಾಗಿ ಇಟ್ಕೊಳ್ಳೋದ್ರಲ್ಲಿ ಇರೋದು.
ಹ್ಮ್
ಮನೆಗೆಲ್ಲ ಯಾವುದು ಡಸ್ಟ್ ಬರಬಾರ್ದು, ಆ ಥರ ನೀಟಾಗಿ ಮೇಂಟೈನ್ ಮಾಡಬೇಕು. ಆಗ ಚೆನ್ನಾಗಿ ನಮಗೆ ಹೂಗಳು ಸಿಗುತ್ತೆ ನಮಗೆ.
ಹ್ಮ್
ಮತ್ತೆ ನಾವು ಇಲ್ಲಿ ಮೇಲ್ ಬಂದು ತಂಪಾದ ವಾತಾವರಣದಲ್ಲಿ ಕೂಲ್ ಆಗಿರುತ್ತೆ. ಟೆರೆಸ್ ಮೇಲೆ ಬಂದ್ರೆ ಚೇರ್ ಹಾಕೊಂಡು ಕೂತ್ಕೊಂಡ್ರೆ ನಿದ್ದೆನೂ ಬರುತ್ತೆ, ಗಾಳಿನೂ ಕೂಡ ಬರುತ್ತೆ, ಹೂನು ಬರುತ್ತೆ.
ಎಂಜಾಯ್ ಮಾಡ್ಬೋದು. ಹೂನು ಬರುತ್ತೆ, ಹೂನು ಸಿಗುತ್ತೆ.
ಅಂದ್ರೆ ಹೇಳಿದ್ರೆ ಎಲ್ಲವೂ ಸಿಗುತ್ತೆ ಅಂತ. ತರಕಾರಿ ಬೆಳ್ಕೋಬಹುದು ಮನೆಗೆ ಏನ್ ಬೇಕು ಅಂತ. ಗೈಸ್, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ತೀರಲ್ಲ. Thank you, bye bye.
Bye.
Tacando caralho, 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 caralho.